ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಶಂಕರನಾರಾಯಣ ಇಲ್ಲಿನ ಮುದ್ದು ಮಕ್ಕಳಿಗೆ ಶಂಕರನಾರಾಯಣ ಪೊಲೀಸ್ ಸ್ಟೇಷನ್ ವತಿಯಿಂದ ತುಂಬ ಹೃದಯದ ಒಂದು ಅಭಿನಂದನೆಗಳು. ತುಂಬ ಮಕ್ಕಳಿದ್ದಾರೆ. ನನ್ನ ಹೆಸರು ರಾಜೇಂದ್ರ ಮಣಿಯಾಣಿ ಅಂತ, ಆರಕ್ಷಕ ಸಹಾಯಕ ಆರಕ್ಷಕ ಉಪನಿರೀಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲು ಇಲ್ಲೇ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ತ್ಮೂರು ನೀವಿರೋಕ್ಕಿಂತ ಮೊದಲು ಇಲ್ಲಿದ್ದು ಎರಡು ಸಾವಿರ ಇಸ್ವಿವರೆಗೆ ಇದ್ದು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿ ಈಗ ವಾಪಸ್ ನಿವೃತ್ತಿ ಟೈಮಿಗೆ ಇಲ್ಲಿಗೆ ಬಂದಿದ್ದೇನೆ. ಆಗ ಸಹ ಮಕ್ಕಳಿದ್ದು ತುಂಬ, ಈಗ ತುಂಬ ಮಕ್ಕಳು ಕಾಣ್ತಾ ಇದೆ, ಆಗೋದಕ್ಕಿಂತ ಜಾಸ್ತಿ ಮಕ್ಕಳು ಕಾಣ್ತಾ ಇದೆ. ಇವತ್ತೀಗ ನಾವು ಈಗ ಎಲ್ಲ ಕಡೆ ಮಾಡ್ತಿದ್ದೇವೆ. ಮತ್ತು ಒಂದು ಮಕ್ಕಳಿಗೆ ಒಂದು ಹೇಳುವ, ನೀವೆಲ್ಲ ಸಣ್ಣ ಮಕ್ಕಳು, ನಿಮ್ಗೆ ಸಣ್ಣ ಟೈಪಲ್ಲಿ ನಾವು ಹೇಳ್ತೇನೆ. ನಾನು ಜಾಸ್ತಿ ಭಾಷಣ ಮಾಡಲಿಕ್ಕೆ ಹೋಗೋದಿಲ್ಲ, ನಿಮ್ಮ ಹತ್ರನೇ ಕೇಳ್ತೇನೆ ನಾನು, ಅದಕ್ಕೆ ನೀವು ಉತ್ತರ ಕೊಡಬೇಕು. ಮಕ್ಕಳೇ, ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಯಾವ ಬದಿಯಲ್ಲಿ ನಡ್ಕೊಂಡು ಹೋಗ್ಬೇಕು? ಸರ್, ಯಾಕೆ ಲೆಫ್ಟಲ್ಲಿ ಹೋಗ್ಬೇಕು? ಎರಡೂ ಬದಿಯಲ್ಲಿ ನಡ್ಕೊಂಡು ಹೋಗ್ಬೋದು, ಹೋಗಬಾರ್ದು ಅಂತೇನಿಲ್ಲ. ಬಟ್ ಎಡ ಸೈಡಲ್ಲಿ ಹೋದರೆ ಎದುರಿಂದ ಬರುವಂಥ ಗಾಡಿ ನಮಗೆ ಕಾಣ್ತದೆ, ಗೊತ್ತಾಯ್ತಾ? ಹಿಂದಿನಿಂದ ಬರುವ ಗಾಡಿಯೆಲ್ಲ ಹೋಗಲಿಕ್ಕೆಲ್ಲ ಇದಾಗ್ತದೆ ಅಷ್ಟೇ, ಮತ್ತೇನಿಲ್ಲ. ಇದೇನು ನೀವೇನು ಅದಕ್ಕೇನು ಇದು ಮಾಡ್ಕೊಂಡು ಜಾಗ್ರತೆಯಾಗಿ. ಮತ್ತು ನೀವು ಈ ಹೋಗ್ತೀರ ಶಾಲೆಯಿಂದ ಬಿಡ್ತಾರೆ ನೋಡಿ, ನಾನಲ್ಲಿ ನೋಡಿದೆ ಕೆಲವು ಮಕ್ಕಳೆಲ್ಲ ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ರಸ್ತೆಯಲ್ಲೆಲ್ಲ ಹೋಗಬಾರ್ದು. ಸರಿಯಾಗಿ ನೋಡಿ. ಎಲ್ಲಿ ಇಲ್ಲಿ ಎಲ್ಲ ಇಲ್ಲ ಝೀಬ್ರಾ ಕ್ರಾಸಿಂಗ್ ಅಂತ ಇರ್ತದೆ. ಝೀಬ್ರಾ ಕ್ರಾಸಿಂಗ್ ಗೊತ್ತಾ? ಜೀಬ್ರಾ ಗೊತ್ತಲ್ಲ, ಅದರ ಬೆನ್ನಲ್ಲಿ ಗೆರೆ ಗೆರೆ ಇರ್ತದೆ. ಅದೇ ರೀತಿ ರಸ್ತೆಯಲ್ಲಿ ಸಾಕಿರ್ತದೆ. ಅಲ್ಲಿ ನಮಗೆ ಹೋಗಲಿಕ್ಕಿರೋ ದಾರಿ, ಯಾರಿಗೆ? ಮನುಷ್ಯರಿಗೆ ಹೋಗಲಿಕ್ಕಿರೋ ದಾರಿ. ಅದೇ ದಾರಿಯಿಂದಲೇ ನೀವು ಅಲ್ಲಿ ಅಂತ ಇದ್ದರೆ, ಅಂಥ ಝೀಬ್ರಾ ಕ್ರಾಸಿಂಗ್ ಇದ್ದರೆ ಅಂಥದ್ರಲ್ಲೇ ನೋಡಬೇಕು. ಮತ್ತು ಯಾವುದೇ ರಸ್ತೆ ದಾಟುವಾಗ ಹಿಂದೆ ಮುಂದೆ ಒಂದೇ ಸೈಡ್ ನೋಡೋದಲ್ಲ ಮಕ್ಕಳೇ, ಎರಡೂ ಕಡೆ ನೋಡಬೇಕು. ಎರಡೂ ಕಡೆ ನೋಡಿ ಯಾವುದೇ ವೆಹಿಕಲ್ ಬರೋದಿಲ್ಲ, ತುಂಬ ದೂರದಲ್ಲಿದೆ ಅಂತ ಎಣಿಸ್ಕೊಂಡು ಹೋಗಬೇಡಿ. ಕೆಲವು ವೆಹಿಕಲ್ಗಳು ಫಾಸ್ಟ್ ಬರ್ತದೆ, ಅತಿ ವೇಗ ಬರ್ತದೆ, ಅದನ್ನೆಲ್ಲ ನೋಡ್ಕೊಂಡು ದಾಟಬೇಕು. ಹಾಂ, ಬನ್ನಿ. ಇನ್ನೊಬ್ಬರು ಬಂದರು, ಅವ್ರು ನಿಮಗೆ ಹೇಳ್ತಾರೆ, ಆದರೆ ಸ್ವಲ್ಪ ನಾನು ಹೇಳ್ತೇನೆ, ಆಯಿತಾ? ಮತ್ತಷ್ಟೇ, ಈಗ ಬಸ್ಸಿಂದ ನೀವು ಬಸ್ಸು ಬಸ್ಸಿಂದ ಇಳಿತೀರಿ, ಇಳಿದಾಗ ಬಸ್ಸಿನ ಎದುರಿನಿಂದ ಹೋಗ್ಬೇಕಾ ಅಲ್ಲ ಹಿಂದಿಂದ ಹೋಗ್ಬೇಕಾ? ಸರಿಯಾಗಿ ಹೇಳಿ, ಎಲ್ಲಿಂದ ಅಂತ ಹೇಳಿ.
ಎದ್ರಿಂದ.
ಎಲ್ಲಿ?
ಒಂದ ಬಸ್ ಪಾಸ್ ಆದಮೇಲೆ ಹೋಗಬೇಕು. ಆಕಸ್ಮಿಕ ಹೋಗುದಾದ್ರೂ ಸಹ ನೀವು ಡ್ರೈವರ್ಗೆ ಕಾಣುವಾಗೆ ಎದುರಿಂದ ಹೋಗಬೇಕು. ಆಗ ನಿಮಗೆ ಆ ಕಡೆಯಿಂದ ಬರೋದು ಕಾಣ್ತದೆ. ನೀವು ಹಿಂದಿಂದ ಪಾಸ್ ಆದರೆ ಆಚೆಯಿಂದ ಬರುವ ಇದು ನಿಮ್ಗೆ ಗೊತ್ತಾಗುವುದಿಲ್ಲ. ನೀವು ಡ್ರೈವರ್ಗೆ ಕಾಣುವಾಗೆ ಮುಂದೆ ಹೋಗಿ ದಾಟಿದರೆ ಆಗ್ತದೆ. ಹಾಗೆ ಹೋಗುವಾಗ ಮತ್ತೆ ಗುಂಪು ಗುಂಪಾಗಿ ರಸ್ತೆಯಲ್ಲಿ ಹೋಗಬಾರ್ದು. ಯಾಕಂದರೆ ರಸ್ತೆ ಸಪೂರ ಇರ್ತದೆ, ವೆಹಿಕಲ್ಗಳು ಬರ್ತಾ ಇರ್ತದೆ. ಸೊ ಆದಷ್ಟು ಒಬ್ಬೊಬ್ಬರೇ ಫ್ರೀಯಾಗಿ ಹೋಗಬೇಕು. ಮತ್ತು ಬೇರೆ ದೊಡ್ಡ ದೊಡ್ಡ ಇದಕ್ಕೆ ಸಿಟಿಗಳಿಗೆ ಹೋದಾಗ ಅಪ್ಪ ನಿಮ್ಮ ಹಿರಿಯರ ಕೈ ಹಿಡ್ಕೊಂಡೇ ಹೋಗ್ಬೇಕು. ನೀವು ಕೈ ಕೈ ತಪ್ಪಿಸ್ಕೊಂಡು ಮುಂದೆ ಹೋಗೋದೆಲ್ಲ ಮಾಡಬಾರ್ದು. ಯಾಕಂದರೆ ಅಲ್ಲಿ ವೆಹಿಕಲ್ಗಳು ತುಂಬ ಫಾಸ್ಟ್ ಬರ್ತಾ ಇರ್ತದೆ, ಎಲ್ಲ ಇರ್ತದೆ. ಮತ್ತು ನಿಮಗೇನೋ ಸಹಾಯ ಬೇಕಾದರೆ ಅಲ್ಲಿ ಟ್ರಾಫಿಕ್ ಪೊಲೀಸ್ ಇರ್ತದೆ. ಅವ್ರಿಗೆ ಯಾವ ಯಾವ ಬಣ್ಣದ ಶರ್ಟ್ ಇರ್ತದೆ? ಹೀಗೆ ವೈಟಾ? ಪ್ಯಾಂಟ್ ಪ್ಯಾಂಟ್ ಸಹ ವೈಟಾ? ನಮ್ಮ ಕರ್ನಾಟಕದಲ್ಲಿ ಖಾಕಿ ಪ್ಯಾಂಟ್ ಇರ್ತದೆ, ವೈಟ್ ಶರ್ಟ್ ಇರ್ತದೆ, ಆಯಿತಾ? ಬಿಳಿ ಟೊಪ್ಪಿ ಇರ್ತದೆ. ಅವರ ಸಹಾಯ ತಗೊಳ್ಬೇಕು ನೀವು. ಏನಿದ್ರು ಅವ್ರಿಗೆ ಹೇಳ್ಬೋದು. ಮತ್ತೆ ನಾನು ನಿಮ್ಗೆ ಹೇಳ್ತೇನೆ, ಏನಾದರೂ ಮತ್ತೆ ನೀವು ಸಣ್ಣ ಮಕ್ಕಳು ನೀವೆಂತ ಮಾಡಬೇಕು ಗೊತ್ತಾ? ನಿಮಗೆ ತುಂಬ ಇದಾಗ್ತದೆ. ನೀವು ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮನಿಗೆಲ್ಲ ಹೇಳ್ಬೇಕು, ಬೈಕಲ್ಲಿ ಹೋಗ್ತೀರಾ, ಹೋಗುವಾಗ ಮುಂದೆ ಕೂತವನು ಹೆಲ್ಮೆಟ್ ಹಾಕಬೇಕು, ಕಾನೂನು ಪ್ರಕಾರ ಹಿಂದೆ ಕೂತವರು ಹಾಕಬೇಕು. ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಇಲ್ಲಿ ಮುಂದೆ ಕೂತವರು ಹಾಕುದು. ಆಗ ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬೇಕು, ಅಮ್ಮ ಹೆಲ್ಮೆಟ್ ಹಾಕಿದ್ರೆ ಮಾತ್ರ ನಾನು ಬೈಕಲ್ಲಿ ಬರ್ತೇನೆ, ಇಲ್ಲ ನಾನು ಬರುವುದಿಲ್ಲ ಹೇಳ್ಬೇಕು. ಆಗ ನಿಮ್ಮ ಒತ್ತಾಯಕ್ಕೆ ಅವ್ರು ಮಣಿತಾರೆ. ಯಾಕಂದ್ರೆ ನಿಮ್ಮ ಶಾಲೆಗೆ ಬಿಡಲೇಬೇಕಲ್ಲ, ನೀವು ಹೆಲ್ಮೆಟ್ ಹಾಕಿ ಬರೋದಾದ್ರೆ ಮಾತ್ರ ಬರ್ತೇನೆ ಅಂತ ನೀವೆಲ್ಲ ಒತ್ತಾಯ ಮಾಡಬೇಕು. ನೀವು ಒತ್ತಾಯ ಮಾಡಲೇಬೇಕು. ಒತ್ತಾಯ ಮಾಡಿದ ಅಪ್ಪ ಅಮ್ಮ ಕೇಳ್ತಾರೆ, ಇಲ್ಲ ನಾವು ಬರುವುದಿಲ್ಲ, ನಮಗೆ ಹೆದರಿಕೆ ಆಗ್ತದೆ. ತಲೆಗೆ ಹೆಲ್ಮೆಟ್ ಹಾಕಿದರೆ ಕೈ ಕಾಲೆಲ್ಲ ಗಾಯ ಆದರೆ ಗುಣ ಆಗ್ತದೆ, ತಲೆಗೆಲ್ಲ ಗಾಯ ಆದರೆ ತುಂಬ ಕಷ್ಟ ಗುಣ ಆಗೋದು. ಹಾಗಾಗಿ ಅಪ್ಪ ಅಮ್ಮನಿಗೆ ನೀವು ಹೇಳಬೇಕು. ಹ್ಞೂ ಅಪ್ಪ ಅಮ್ಮನ ಹತ್ರ ಸಹ ಹೇಳಬೇಕು, ನೋಡು ಇದ್ದದ್ದು ನಿನ್ನ ಹತ್ರ ಬೈಕ್ ಉಂಟು, ಅದಕ್ಕೆಲ್ಲ ಇನ್ಸೂರೆನ್ಸ್, ನಿಂದು ಲೈಸೆನ್ಸ್ ಎಲ್ಲ ರೆಕಾರ್ಡ್ಸ್ ನೀನು ಕರೆಕ್ಟ್ ಇಟ್ಕೊಳ್ಬೇಕಪ್ಪ, ಇಲ್ಲ ಪೊಲೀಸ್ನವ್ರು ನಿಂತು ಫೈನ್ ಹಾಕ್ಸ್ತಾರೆ, ಆ ಫೈನೆಲ್ಲ ಕಟ್ಟೋದು ಬೇಡ, ಹಾಗಾಗಿ ಅದೆಲ್ಲ ಇಟ್ಕೊ ಅಂತೇಳಿ ನೀವು ಹೇಳಬೇಕು. ಅವರಿಗೆ ಶಾಕ್ ಆಗಬೇಕು, ಇಷ್ಟು ಸಣ್ಣ ಮಕ್ಕಳು ಎಲ್ಲ ಹೇಳ್ತಾ ಇದ್ದಾರೆ ಅಂತೇಳಿ. ಸುಮ್ಮನೆ ಅವರು ಹತ್ತಿದ ಕೂಡಲೇ ಮತ್ತೆ ಒಂದೇ ಬೈಕಲ್ಲಿ ಮೂರ್ನಾಲ್ಕು ಜನ ಹತ್ತಿ ಶಾಲೆಗೆ ಬರೋದು ಸರಿ ಕಾಣುವುದಿಲ್ಲ. ಹಾಗೆ ಬರಬಾರ್ದು. ನಮಗೆ ಮಾನವೀಯತೆ ಇರ್ತದೆ, ಬಟ್ ಅದು ಸರಿ ಕಾಣುವುದಿಲ್ಲ. ಮೂರ್ನಾಲ್ಕು ಜನ ಬೈಕಲ್ಲಿ ಬರೋದು ಇಲ್ಲ, ಹೆಚ್ಚು ಕಮ್ಮಿ ಆದರೆ ತುಂಬ ನಷ್ಟ ಆಗ್ತದೆ. ಹ್ಞೂ ಮತ್ತು ನಿಮಗೆ ಸಣ್ಣ ಮಕ್ಕಳಿಗೆ ನಮಗೆ ಏನು ಇದನ್ನೇ ಹೇಳಬೇಕು, ಇನ್ನು ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಹಾಂ, ಅದು ತೊಂದರೆ ಇಲ್ಲ. ಮತ್ತು ಬೇರೆ ಸಹ ಹೇಳ್ತೇನೆ ನೋಡಿ, ನಿಮ್ಮ ಮನೆಯಲ್ಲಿ ನೀವು ಇರ್ತೀರಿ, ಮನೆಯಲ್ಲಿರುವಾಗ ಮನೆಗಳಿಗೆಲ್ಲ ಭೇಟಿ ಕೊಡ್ತಾರೆ ಈ ಕಂಬಳಿ ಮಾರುವವರು, ಈ ಈ ನಿಮ್ದು ಆರ್ಟಿಫಿಷಿಯಲ್ ಇದೆಲ್ಲ ಮಾರುವವರೆಲ್ಲ ಬರ್ತಾರೆ. ಬರುವಾಗ ಸ್ವಲ್ಪ ಜಾಗ್ರತೆಯಿಂದ ಅವರನ್ನು ನೀವು ವಾಚ್ ಮಾಡಿ ನೋಡಬೇಕು. ಅವರು ಮಾರುವ ಉದ್ದೇಶದಿಂದ ಬರ್ತಾರ, ಬೇರೆ ಉದ್ದೇಶ ಬರ್ತಾರೆ ಗೊತ್ತಿಲ್ಲ, ಸ್ವಲ್ಪ ನೋಡ್ಕೊಳ್ಬೇಕು. ಅವರನ್ನು ಅಪ್ಪ ಅಮ್ಮ ಮನೆ ಒಳಗೆ ಕಳಿಸುವಾಗ ನೀವು ಹೇಳಬೇಕು, ಒಳಗೆ ಬರೋದು ಬೇಡ, ಹೊರಗೆ ಕೂತು ಮಾತಾಡುವಾಗ ನೀವು ಹೇಳ್ಬೇಕು ಅವ್ರಿಗೆ, ಹೊರಗೆ ಇರಿ, ಒಳಗೆ ಬರಬೇಡಿ, ನಮಗೆ ಹೇಳಿದ್ದಾರೆ ಶಾಲೆಯಲ್ಲಿ ಅಂತ. ಅದು ಅದು ನಿಮ್ಮ ಕೆಲಸ. ಮತ್ತು ಯಾವುದಾದ್ರು ಹೊಸ ನಿಮ್ಮ ಊರಿಗೆ ಒಂದು ಹೊಸ ವಾಹನ ಬರ್ತದೆ, ಬೈಕ್ ಆಗಲಿ ಏನಾಗಲಿ, ಯಾಕೋ ಬಂದಂತೆ ಒಂದು ಸಲ ಎರಡು ಸಲ ಬಂದ ಕೂಡಲೇ ಅದರ ನಂಬರನ್ನು ಬರ್ಕೊಳ್ಬೇಕು. ಸುಮ್ಮನೆ ನಂಬರ್ ಬರ್ಕೊಳ್ಬೇಕು. ಸುಮ್ಮನೆ ಬರ್ಕೊಂಡು ಅದು ಯಾವ ಥರ ಒಂದು ದಿವಸ ಉಪಯೋಗ ಆಗ್ತದೆ. ಯಾಕಂತ ಹೇಳಿದರೆ, ಕಾರ್ಕಳದಲ್ಲಿ ನಾಲ್ಕನೇ ಕ್ಲಾಸ್ನ ಹುಡುಗ ಒಂದು ಒಮಿನಿ ಗಾಡಿ ಬಂದು ನಿಂತದ್ದು ನಂಬರ್ ಬರ್ಕೊಂಡ. ಅಣ್ಣಾಮಲೈ ಸರ್ ಆಗಲ್ಲಿ ಎ ಎಸ್ ಪಿ ಆಗಿದ್ದರು. ಅದೇ ದಿವಸ ಎಷ್ಟೋ ಕೋಟಿಗಟ್ಟಲೆದು ಜೈನ ವಿಗ್ರಹಗಳೆಲ್ಲ ಕಳವಾಗಿ ಹೋಗಿತ್ತು. ಒಮಿನಿ ಕಾರ್ ಬಂದಿತ್ತು, ಜೈನ ಎಷ್ಟು ಹುಡುಕಿದ್ರು ಗೊತ್ತಾಗಲಿ, ಏನು ಮಾಡಿ ಸಿಗ್ತಾ ಇಲ್ಲ. ಕಡೆಗೆ ಈ ಹುಡುಗರಿಗೆ ಇಲ್ಲೊಂದು ಗಾಡಿ ಬಂದಿತ್ತು, ನಂಬರ ಕೊಟ್ಟ. ನಂಬರ್ ಕೊಟ್ಟು ನೋಡುವಾಗ ಅವ ಇಲ್ಲಿಂದ ಒಮಿನಿಯಲ್ಲಿ ಬಂದು ಅಲ್ಲಿಂದ ವಿಮಾನದಲ್ಲಿ ಹೋಗಿದ್ದಾನೆ. ಕಳ್ಳರೆಲ್ಲ ವಿಮಾನದಲ್ಲಿ ಹೋಗ್ತಾರೆ. ಕಡೆ ಅವ್ರನ್ನೆಲ್ಲ ಹಿಡಿದು ಬಂದು ಆ ಹುಡುಗನಿಗೆ ಎಸ್ ಪಿ ಸಾಹೇಬರು ಅವರಿಗೆ ಸನ್ಮಾನ ಎಲ್ಲ ಮಾಡಿ ಪ್ರಶಸ್ತಿ ಪತ್ರ ಎಲ್ಲ ಕೊಟ್ಟು, ಅವನಿಂದಾಗಿ ಎಷ್ಟು ಕೋಟಿದ್ದು ಇದು ವಿಗ್ರಹಗಳೆಲ್ಲ ವಾಪಸ್ ಬಂತು. ಹಾಗಾಗಿ ಪ್ರತಿಯೊಂದು ಯಾರೇ ಇರಲಿ ನಂಬರ್ ಬರ್ಕೊಳ್ಳೋದಕ್ಕೆ ನಿಮಗೆ ಬರ್ತದೆ, ಬರ್ದಿಟ್ಕೊಂಡ್ರೆ ಯಾರೇ ಇರಲಿ. ಮತ್ತು ರಸ್ತೆ ನಿಯಮ ಪಾಲಿಸಬೇಕು. ಮತ್ತು ಇಲ್ಲಿ ನಿಮ್ಮ ಗುರು ಹಿರಿಯರು ಹೇಳಿದ ಅದನ್ನು ಸಹ ಪಾಲಿಸಬೇಕು. ಒಟ್ಟು ಇಲ್ಲಿ ಮತ್ತು ಒಟ್ಟಾಗಿ ಹೋಗಿ ಮೊನ್ನೆ ಮೊನ್ನೆ ಗುಂಪು ಗುಂಪಾಗಿ ಎಲ್ಲ ಹೋಗ್ಬಾರ್ದು, ನಿಧಾನಾಗಿ ಹೋಗಿ ನಿಧಾನಾಗಿ ಸೇಫ್ ಆಗಿ ಬರಬೇಕು. ಇನ್ನೂ ಸ್ವಲ್ಪ ಮಾಹಿತಿ ಬಗ್ಗೆ ನಮ್ಮ ಜನಾರ್ದನ್ ಸರ್ ಹೇಳ್ತಾರೆ, ಸ್ವಲ್ಪ ಹೇಳಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರೇ ಹಾಗೂ ನನ್ನ ಸಹೋದ್ಯೋಗಿ ರಾಜೇಂದ್ರ ಅವರೇ ಹಾಗೂ ಹಾಲಪ್ಪ ಅವರೇ, ಶಾಲಾ ಅಧ್ಯಾಪಕಿಯರೇ ಹಾಗೂ ಮುದ್ದು ಮಕ್ಕಳೇ, ನಿಮ್ಮನ್ನು ಆರು ವರ್ಷದ ಬಳಿಕ ನಿಮ್ಮ ಮುಂದಿನ ಜೀವನ ರೂಪಿಸಿಕೊಳ್ಳಿಕ್ಕೆ ನಿಮ್ಮ ತಂದೆ ತಾಯಿಯವರು ಶಾಲೆಗೆ ಕಳಿಸ್ತಾರೆ ಅಲ್ವಾ? ಇಲ್ಲಿ ನೀವು ವಿದ್ಯಾಭ್ಯಾಸವನ್ನು ಕಲಿತೀರಿ. ನೀವು ಮನೆಯಿಂದ ಶಾಲೆಗೆ ಬರುವಾಗ ಅಥವಾ ಶಾಲೆಯಿಂದ ಮನೆಗೆ ಹೋಗುವಾಗ ಶಿಸ್ತುಬದ್ಧವಾಗಿ, ಯಾಕಂದರೆ ಈಗ ನೋಡಿ ನಿಮಗೊಂದು ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಈ ಯೂನಿಫಾರ್ಮಿಂದ ಏನು ಗೊತ್ತಾಗ್ತದೆ ಅಂತ ಹೇಳಿದ್ರೆ ನೀವು ಇಂಥ ಶಾಲೆಯ ವಿದ್ಯಾರ್ಥಿಗಳು ಅಂತ. ಇಲ್ಲಿ ಭೇದ ಭಾವ ಏನಾದರೂ ಉಂಟಾ? ಇಲ್ಲ, ಎಲ್ಲರೂ ಒಂದೇ. ಇಲ್ಲಿ ಜಾತಿ ಧರ್ಮ ಏನಾದರೂ ಭೇದ ಭಾವ ಮಾಡ್ತೀರಾ ನೀವು? ಇಲ್ಲ, ಎಲ್ಲರೂ ಕೂಡ ಒಂದೇ. ಇದನ್ನೇ ನೀವು ಜೀವನದುದ್ದಕ್ಕೂ ಅಳವಡಿಸ್ಕೊಂಡು ಹೋಗಬೇಕು. ಮತ್ತು ನೀವು ಮನೆಯಿಂದ ಶಾಲೆಗೆ ಬರುವಾಗ, ಶಾಲೆಯಿಂದ ಮನೆಗೆ ಹೋಗುವಾಗ ಕೆಲವರಿಗೆ ಹಳ್ಳ ಇರ್ಬೋದು, ತೋಡು ಇರ್ಬೋದು, ಕಾಲು ಸಂಕ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನೀವು ಮನೆಯವರ ಸಹಾಯವನ್ನು ಪಡ್ಕೊಳ್ಬೇಕು ಮತ್ತು ಆದಷ್ಟು ಜಾಗರೂಕರಾಗಿ ಇರಬೇಕು. ಮತ್ತು ಮನೆಯಿಂದ ಶಾಲೆ ಹೋಗುವಾಗ, ಶಾಲೆಯಿಂದ ಮನೆಗೆ ಬರುವಾಗ ಈ ನಿಮಗೆ ಹೋಗ್ತಾ ಅಲ್ಲ ಬೀದಿ ನಾಯಿಗಳು ಅಥವಾ ಬೇರೆ ಯಾವುದೇ ಪ್ರಾಣಿಗಳಿರೋದು, ಸು ನೀವು ಸುಮ್ಮನೆ ಕಲ್ಲು ಹೊಡೆದು ಅದನ್ನು ಚೇಷ್ಟೆ ಮಾಡುವಂಥದ್ದು, ಇದರಿಂದ ನಿಮ್ಮ ಮೇಲೆ ಅವು ರೇಗುವಂಥದ್ದು ಅಥವಾ ನಿಮಗೆ ಕಚ್ಚುವಂಥದ್ದು, ಇಂಥ ಪ್ರಸಂಗಕ್ಕೆ ಒಳಗಾಗಬಾರ್ದು. ನಿಮ್ಮ ಜಾಗ್ರತೆ, ನಿಮ್ಮ ಸೇಫ್ಟಿ ನೀವು ಮಾಡ್ಕೊಳ್ಬೇಕು, ಆಯಿತಾ? ಮತ್ತು ಬಸ್ಸು, ಕೆಲವರು ವಾಹನದಲ್ಲಿ ಈಗ ಶಾಲೆಗೆ ನನಗೆ ತಿಳಿದಾಗೆ ಇಲ್ಲಿ ಖಾಸಗಿ ಬಸ್ಸುಗಳಲ್ಲಿ ಬರ್ತೀರಾ, ಬಸ್ ಹತ್ತುವಾಗ ಬಸ್ ಇಳಿಯುವಾಗ ಆದಷ್ಟು ಜಾಗ್ರತೆ ವಹಿಸ್ಕೊಳ್ಬೇಕು. ನಿಮ್ಮ ತಂದೆ ತಾಯಿಗೆ ಹೇಳಬೇಕು, ಈಗ ಶಾಲೆ ಹತ್ತು ಗಂಟೆಗೆ ಶುರುವಾದರೆ ನಿಮ್ಮ ಮನೆ ಬಳಿ ಬಸ್ಸು ಒಂಬತ್ತುವರೆಗೆ ಬರೋದಾದರೆ ನೀವು ಹತ್ತು ನಿಮಿಷ ಮೊದಲೇ ಆ ಪ್ರದೇಶ ಆ ಸ್ಟಾಪಲ್ಲಿ ಇರಬೇಕು. ಮತ್ತು ಹತ್ತಿರ ಹತ್ತಿರ ಮನೆ ಇದ್ದರೆ ಒಂದೇ ಕಡೆ ಒಂದೇ ಕಡೆ ಕೂಡಿ ಮೂರು ಜನ ನಾಲ್ಕು ಜನ ಒಂದೇ ಸ್ಟಾಪಲ್ಲಿ ಹತ್ತಬೇಕು. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸಮಯ ಉಳಿತಾಯ ಆಗ್ತದೆ. ಸಮಯ ಉಳಿತಾಯ ಆಗದೇ ಇದ್ದರೆ ಡ್ರೈವರ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಸ್ಪೀಡಾಗಿ ವಾಹನ ಚಲಾವಣೆ ಚಲಾಯಿಸೋದು, ಇದರಿಂದ ಏನಾದರೂ ಅನಾಹುತ ಆಗೋದು, ಇಂಥದ್ದು ಸಂಭವಿಸ್ತದೆ. ಮತ್ತು ನೀವೀಗ ದೈನಂದಿನ ಪೇಪರ್ನಲ್ಲಿ ಅಥವಾ ಮನೆಯಲ್ಲಿ ಟಿ ವಿಯಲ್ಲಿ ನೋಡ್ತೀರಾ, ಇದರಲ್ಲಿ ಎಲ್ಲರೂ ಕೂಡ ಮೊಬೈಲ್ ಯೂಸ್ ಮಾಡ್ತೀರಲ್ಲ, ಮಾಡೋದಿಲ್ವಾ? ಮೊಬೈಲ್ ಯೂಸ್ ಮಾಡದೇ ಇದ್ದವರಿಗೆ ಧನ್ಯವಾದಗಳು. ಮೊಬೈಲ್ ಯೂಸ್ ಮಾಡೋರಿಗೆ ಹೆಚ್ಚಾಗಿ ಮೊಬೈಲ್ ನೋಡಬಾರ್ದು. ಈಗ ಕೊರೋನಾ ನಂತರ ಮೊಬೈಲ್ ಕೂಡ ಜೀವನದ ಅವಿಭಾಜ್ಯ ಅಂಗ ಆಗಿದೆ ಅಲ್ವಾ? ಆನ್ಲೈನ್ ಕ್ಲಾಸ್ ಅದರಲ್ಲೇ ಹೇಳ್ತಿರ್ತು. ಹೆಚ್ಚು ಮೊಬೈಲ್ ನೋಡಬಾರ್ದು, ಇದರಿಂದ ನಿಮ್ಮ ಕಣ್ಣಿಗೆ ಹಾಗೂ ಮೆದುಳಿಗೆ ಬಹಳ ತೊಂದರೆ ಆಗ್ತದೆ, ಆಯಿತಾ? ಮತ್ತು ನೀವು ತೆಗೆದುಕೊಳ್ಳುವಂಥ ಆಹಾರ, ನೀವು ಪೇಟೆಗೆ ಹೋಗಿ ಬೇರೆ ಬೇರೆ ಚಾಕ್ಲೇಟ್ ಕು ತಿನ್ನುವಂಥದ್ದು, ಬೇರೆ ಬೇರೆ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಕುಡಿಯುವಂಥದ್ದು ಅಥವಾ ಫಾಸ್ಟ್ ಫುಡ್ಗಳನ್ನು ತಿನ್ನುವಂಥದ್ದು, ಇದನ್ನು ಮಾಡಲಿಕ್ಕೆ ಹೋಗಬಾರ್ದು. ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಮತ್ತು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ದೇಹದ ಅಂಗಾಂಗಗಳನ್ನು ಕಾಣುವಂಥ ಬಟ್ಟೆಗಳನ್ನು ಧರಿಸುವುದು, ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಬಾರ್ದು. ನೀವೇ ತಂದೆ ತಾಯಿಗೆ ಹೇಳಬೇಕು, ನೀವೇ ಬಟ್ಟೆ ಅಂಗಡಿಗೆ ಹೋಗಿ ಸೆಲೆಕ್ಟ್ ಮಾಡುವಾಗ ಒಳ್ಳೆಯ ಬಟ್ಟೆಯನ್ನೇ ಸೆಲೆಕ್ಟ್ ಮಾಡಬೇಕು. ಯಾಕಂದರೆ ಈ ದೇಹದ ಅಂಗಾಂಗಗಳನ್ನು ಕಾಣುವ ಬಟ್ಟೆ ಹಾಕೋದ್ರಿಂದ ಕೂಡ ಅಪರಾಧ ಆಗ್ತದೆ ಅಲ್ವಾ? ಈಗ ನೀವು ಕೆಲವು ದೇವಸ್ಥಾನಗಳಲ್ಲಿ ನೋಡ್ತೀರಿ, ಇಲ್ಲಿ ವಸ್ತ್ರ ಸಂಹಿತೆ ಉಂಟು ಅಂತ. ಅದು ಯಾಕೆ ಹಾಕಿದ್ದಾರೆ ಅಂದರೆ ಇದಕ್ಕೆ ನಾವು ಏನೋ ಒಂದು ಉದ್ದೇಶ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೇವೆ, ನಮ್ಮ ಕಷ್ಟಗಳನ್ನು ಹೇಳಬೇಕು ದೇವರ ಹತ್ರ, ಭಕ್ತಿಯಿಂದ ಹೋಗಬೇಕು ಅಂತ. ಅಲ್ಲಿ ನೀವು ಹೋಗುವಾಗ ಆ, ದೇಹದ ಅಂಗಾಂಗಗಳನ್ನು ಕಾಣುವಂಥ ಉಡುಗೆ ತೊಟ್ಟ ಅವರನ್ನು ನೋಡಿದ ಕೂಡಲೇ ನಿಮ್ಮ ಮನಸ್ಸು ದೇವರ ಹತ್ರ ಕೇಂದ್ರೀಕೃತ ಆಗುವ ಬದಲು ಅವರ ಮೇಲೆ ಕೇಂದ್ರೀಕೃತ ಆಗ್ತದೆ. ನೀವು ಹೋದ ಉದ್ದೇಶವೇ ಬೇರೆ ಆಗ್ತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ಪೇಪರ್ನಲ್ಲಿ, ಟಿ ವಿಯಲ್ಲೆಲ್ಲ ನೋಡ್ತೀರಾ, ಮಕ್ಕಳ ಮೇಲೆ ದೌರ್ಜನ್ಯ ಆಯ್ತಂತ. ನೀವು ಇದರ ಬಗ್ಗೆ ಬಹಳಷ್ಟು ಜಾಗೃತರಾಗಿರ್ಬೇಕು. ಏನ್ ಜಾಗೃತರಾಗಿರ್ಬೇಕಂತ ಹೇಳಿದ್ರೆ, ನಿಮ್ಗೆ ಪರಿಚಯದವರೇ ಅಥವಾ ಶಾಲಾ ವಾಹನದ ಚಾಲಕರಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಶಾಲೆಯಲ್ಲಿ ಶಿಕ್ಷಕರಾಗಿರ್ಬೋದು, ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮಲ್ಲಿ ಕೂಡ ಆಗಿರ್ಬೋದು. ಯಾರಾದರೂ ಕೂಡ ಆ ಸುರಕ್ಷಿತ ಭಾಗ ಅಂತ ಹೇಳಿದ್ರೆ ನಿಮ್ಮ ತುಟಿ, ನಿಮ್ಮ ಕೆನ್ನೆ, ನಿಮ್ಮ ಎದೆ ಭಾಗ, ನಿಮ್ಮ ಸೊಂಟದ ನಡುವಿನ ಭಾಗವನ್ನು ಯಾರಾದರೂ ಮುಟ್ಟಿದ್ರೆ ನೀವು ಪ್ರತಿಭಟಿಸಲೇಬೇಕು. ನೀವು ಅದಕ್ಕೆ ಚಾನ್ಸೇ ಕೊಡಬಾರ್ದು. ಅಂಥ ಘಟನೆ ಸಂಭವಿಸಿದಾಗ ಶಾಲೆಯ ಟೀಚರ್ ಹತ್ರ ಅಥವಾ ನಿಮ್ಮ ಹೆತ್ತವರ ಹತ್ರ ಈ ಬಗ್ಗೆ ದೂರು ಕೊಡಬೇಕು. ಇದಕ್ಕೆ ಹಿಂಜರಿಬಾರ್ದು. ಈ ನೀವು ದೂರು ಕೊಟ್ಟರೆ ನಮಗೆ ಕಾನೂನು ಪ್ರಕ್ರಿಯೆ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಅಥವಾ ನಿಮಗೆ ಭಯ ಆದರೆ ಹತ್ತು ತೊಂಬತ್ತೆಂಟು ಅಥವಾ ನೂರ ಹನ್ನೆರಡು ಈ ನಂಬರಿಗೆ ಕರೆ ಮಾಡಿ ತಿಳಿಸ್ಬೇಕು. ಇದು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಕಾರ್ಯಾಚರಣೆ ನಡೆಸ್ತಾ ಇರ್ತದೆ. ಯಾವುದೇ ಮುಜುಗರ ಇಲ್ಲದೆ ನೀವು ದೂರು ಕೊಡ್ಬೋದು. ಕೊಡ್ತೀರಲ್ಲ? ಮತ್ತೆ ನೋಡಿ, ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಕಡ್ಡಾಯದ ಶಿಕ್ಷಣದ ಹಕ್ಕು ಅಂತ ಉಂಟು, ಗೊತ್ತುಂಟಾ? ನಿಮ್ಮ ಪರಿಸರದಲ್ಲಿ ಅಂಥ ಮಕ್ಕಳು ಯಾರಾದರೂ ಇದ್ರೆ ನೇರವಾಗಿ ಈ ಶೈಕ್ಷಣಿಕ ವರ್ಷ ಮುಗಿತಾ ಬಂತು, ಬರುವ ಶೈಕ್ಷಣಿಕ ವರ್ಷದಲ್ಲಿ ಅಂಥ ಮಕ್ಕಳು ಯಾರಾದರೂ ಕಂಡು ಬಂದರೆ ನಿಮ್ಮ ನೆರೆಹೊರೆಯಲ್ಲಿ ನೇರವಾಗಿ ನಿಮ್ಮ ಟೀಚರಿಗೆ ತಿಳಿಸ್ಬೇಕು. ತಿಳಿಸ್ತೀರಾ? ಹಾಂ, ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸಿಕೊಳ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್.
ಮೂರನೇ ಶನಿವಾರ ಬ್ಯಾಗ್ಲೆಸ್ ಡೇ. ಈ ದಿವಸ ಆ, ರಸ್ತೆ ಸುರಕ್ಷತೆ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕಂತೇಳಿ ಇಲಾಖೆ ವತಿಯಿಂದ ಸೂಚನೆ ಇರುವುದರಿಂದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ಮೇಲೆ ಆ, ಆಗಮಿಸಿ ನಮಗೆ ಆ, ಮಾಹಿತಿಯನ್ನು ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆಯ ಇಬ್ಬರು ಎ ಎಸ್ ಐಗಳು. ಅವರಿಗೆ ಆ, ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಅವರೊಂದಿಗೆ ಉಪಸ್ಥಿತರಿರುವಂತಹ ಇಬ್ಬರು ಆ, ಆರಕ್ಷಕರಿದ್ದಾರೆ. ಆ, ಸರ್, ತಮಗೂ ಸಹ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮುಖ್ಯೋಪಾಧ್ಯಾಯರಿಗೂ ಆ, ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಸ್ಮರಣಿಕೆಯನ್ನು ಆರಕ್ಷಕ ಠಾಣೆಗೆ ಆ, ಮುಖ್ಯೋಪಾಧ್ಯಾಯರು ನೀಡಬೇಕಾಗಿ ಕೇಳಿಕೊಳ್ತೇವೆ. ಇಬ್ಬರು ಸಹ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಧನ್ಯವಾದಗಳು ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಮಕ್ಕಳಿಗಾಗಿ ವಿನಿಯೋಗಿಸಿದ್ದೀರಿ. ಹಾಗೆ ಇನ್ನೊಮ್ಮೆ ಆ, ಬಿಡುವು ಮಾಡಿಕೊಂಡು ಬಂದು ನಮಗೆ ಮಕ್ಕಳಿಗೆ ಹೆಚ್ಚಿನ ಮಾಹಿತಿ ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಾ ಆ, ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ತಿದ್ದೇನೆ. ಹಾಗೆ ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಿದ್ರಿ. ಹಾಗೆ ನಮ್ಮೊಂದಿಗೆ ತುಂಬಾ ಶಿಸ್ತಿನಿಂದ, ಬೆಳಗಿನಿಂದ ಶಿಸ್ತಿನಿಂದ ವರ್ತಿಸಿದ್ದೀರಿ. ನಿಮಗೂ ಸಹ ಹಾಗೂ ಸಹಕರಿಸಿದ ಎಲ್ಲ ಶಿಕ್ಷಕ ವೃಂದಕ್ಕೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.